ಕರ್ನಾಟಕದಲ್ಲಿ ಅನೇಕ ಸಾಧು ಸಂತರು ಹಾಗೂ ಸತ್ಪುರುಷರು ಆಗಿ ಹೋಗಿರುತ್ತಾರೆ. ಅಂಥವರಲ್ಲಿ ಶಿಶುನಾಳ ಶ್ರೀ ಶರೀಫ್ ಸಾಹೇಬರೂ ಒಬ್ಬರು. ಅವರು ಹಾಡಿ ಉಪದೇಶಿಸಿದ ಪದ್ಯಗಳನ್ನು ಆಯ್ದುಕೊಂಡು ಮುಮುಕ್ಷುಗಳ ಅನುಕೂಲಕ್ಕಾಗಿ ಪರಮಪೂಜ್ಯ ಸದ್ಗುರು ಶ್ರೀ ಚಂದ್ರಶೇಖರ ಮಹಾಸ್ವಾಮೀಜಿಯವರ ಸವಿಸ್ತಾರವಾಗಿ ಉಪದೇಶಿಸಿದ ಅಮೃತವಾಣಿಯನ್ನು ಸದ್ಧರ್ಮ ಜ್ಞಾನ ಪ್ರಚಾರಕ ಮಂಡಳಿ ಶ್ರೀ SHANDILYASHRAM ನಾಗಶೆಟ್ಟಿಕೊಪ್ಪ ಹುಬ್ಬಳ್ಳಿ ವತಿಯಿಂದ ಸಾದರಪಡಿಸುತ್ತಿದ್ದೇವೆ.
KU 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 ಎನ್ನುತ್ತಿದೆ ಬೆಳವ ಬಂದು ಹೊಕ್ಕೀತು ಭವವೆಂಬ ಮಾಯಗಳ KU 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 ಎನ್ನುತ್ತಿದೆ ಬೆಳವ. ಸೊಕ್ಕು ಎಂಬುವ ಗಾಳಿ ಮಳೆಗೆ ಸಿಕ್ಕು ಬಹು ಪರಿ ತೊಳಲಿ ಬಳಲಿ. ಸೊಕ್ಕು ಎಂಬುವ ಗಾಳಿ ಮಳೆಗೆ ಸಿಕ್ಕು ಬಹು ಪರಿ ತೊಳಲಿ ಬಳಲಿ. ಅಕ್ಕರೆಂಬುವ ಬಿಸಿಲಿನಿಂದಲೇ ಲೆಕ್ಕವಿಲ್ಲದೆ ತಪಗೊಂಡು KU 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 ಎನ್ನುತ್ತಿದೆ ಬೆಳವ ಬಂದು ಹೊಕ್ಕೀತು ಭವವೆಂಬ ಮಾಯಗಳ KU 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 ಎನ್ನುತ್ತಿದೆ ಬೆಳವ. ಮೋಹವೆಂಬುವ ಬಲೆಗೆ ಸಿಲುಕಿ ಕೆಟ್ಟ ಸ್ನೇಹವೆಂಬ ಕಂಟಕ ತಾಕಿ, ಮೋಹವೆಂಬುವ ಬಲೆಗೆ ಸಿಲುಕಿ, ದಾಹವೆಂಬುವ ವಿಷಯದಿಂದಲೇ ತಾಗಲು ರಾತ್ರಿಯಲ್ಲಿ ತಿರುಗಿ, ದಾಹವೆಂಬುವ ವಿಷಯದಿಂದಲೇ ತಾಗಲು ರಾತ್ರಿಯಲ್ಲಿ ತಿರುಗಿ, ದೇಹ ಕಳವಳಗೊಂಡು ಸತಿಸುತ್ತ ರಾಹುವಿನ ಬಾಯೊಳಗೆ ಬಿದ್ದು KU.. KU.. YENUTIDE ಬೆಳವ. ಬಂದು ಹೊಕ್ಕೀತು ಭವವೆಂಬ ಮಾಯದಳವ. KU.. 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 ಎನ್ನುತ್ತಿದೆ ಬೆಳವ. ಆಶೆ ಎಂಬುವ ಬೇಡನಿಂದ ಬಹು ದೇಶ ದೇಶಗಳನ್ನು ತಿರುಗಿದ್ದರಿಂದ, ಆಶೆ ಎಂಬುವ ಬೇಡನಿಂದ ಕ್ಲೇಶ ಸಾಗರದಲ್ಲಿ ಮುಳುಗಿ ಈಶ ಶಿಶುನಾಳೇಶ ಚರಣವ ಏಸು ಜನ್ಮದಿ ಕಾಣದಾಗಿ ತಾಸು ತಾಸಿಗೆ ಕೊರಗಿ ಸೊರಗಿ KU.. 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 ಎನ್ನುತ್ತಿದೆ ಬೆಳವ. ಬಂದು ಹೊಕ್ಕೀತು ಭವವೆಂಬ ಮಾಯದಳವ. KU.. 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 ಎನ್ನುತ್ತಿದೆ ಬೆಳವ. KU.. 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 ಎನ್ನುತ್ತಿದೆ ಬೆಳವ. KU.. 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 ಎನ್ನುತ್ತಿದೆ ಬೆಳವ. ಮನ್ನಾಥ ಶ್ರೀ ಜಗನ್ನಾಥ ಮದ್ಗುರು ಶ್ರೀ ಜಗದ್ಗುರು ಮಮಾತ್ಮ ಸರ್ವಭೂತಾತ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ.
Shishunal ಶರೀಫರು ಏನಾದರೂ ಒಂದು ಲೌಕಿಕ ವಸ್ತುವನ್ನು ಕಂಡರು ಅಂದರೆ ಅದ್ರ ಮೇಲೆ ಒಂದು ಪದ ಬರೀತಾ ಇದ್ರು. ಅಂದರೆ ಅವ್ರು ಬರೀತಿರ್ಲಿಲ್ಲ, ಅವ್ರು ಹಾಡ್ತಾ ಇದ್ರು, ಹಿಂದೊಬ್ಬರು ಯಾರೋ ಬರ್ಕೊಳ್ತಾ ಇದ್ರು. ಹಂಗೆ ಅವರು ಕಳಸದಿಂದ ಬರೋ ಟೈಮ್ನೊಳಗೆ ಅರಣ್ಯ ಮಾರ್ಗ, ಅಲ್ಲೇ ಒಬ್ಬ ಬೇಡ್ರವ ಒಂದು ಬಲಿ ಹಾಕ್ಯಾನ. ಆ ಬಲಿಯೊಳಗೆ ಅನೇಕ ಥರದ ಕಾಳುಗಳನ್ನು ನುಗ್ಗ್ಯಾನ. ಆ ಕಾಳು ತಿನ್ನಲಿಕ್ಕೆ ಬೆಳವು ಬಂದದು. ಆ ಬೆಳವು ಬಂದು ಅದು ಕಾಳು ತಿನ್ನುತ್ತಾ ತಿನ್ನುತ್ತಾ ಕಾಲು ಸಿಕ್ಕಿ ಹಾಕ್ಕೊಂಡದು. ಅದು ಒದರ್ಲಿಕ್ಕೆ ಹತ್ತದು. ಅದು ನೀವು ಶರೀಫರು ನೋಡಿದ್ರು. ನೋಡಿ, ಯೋ ಪಾಪ, ಜೀವನೆಂಬ ಬೆಳವನು ಕೂಡ ಹೀಗೆ ಭವ ಎಂಬತಕ್ಕಂಥ ಅರಣ್ಯದಲ್ಲಿ ಬಂದು ಬಲೆಯಲ್ಲಿ ಸಿಕ್ಕಿದ್ದಾನಲ್ಲ ಅಂತ ಅನಿಸಿ ಅವಾಗ ನಿಂತು ಹಾಡಿದ್ರಂತೆ, ಕುಕ್ಕು KU.. KU.. YENUTIDE ಬೆಳವ, ಬಂದು ಹೊಕ್ಕಿತು ಭವವೆಂಬ ಮಾಯದ ಹಳವ. ಇದು ಹ್ಯಾಂಗ ಈ ಬೆಳವ ಕುಕ್ಕು KU.. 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 ಅಂತ ಕೂಗ್ತದ, ಹಂಗೆ ಈ ಮಾನವನೂ ಕೂಡ ಅನಂತ ಜನ್ಮ ಜನ್ಮಾಂತರಗಳಿಂದ ತಿರುಗ್ತಾ ತಿರುಗ್ತಾ ಬಂದು ಕೊನೆಗೆ ಈ ಭವ ಎಂಬತಕ್ಕಂಥ ಈ ಬಲೆಯಲ್ಲಿ ಸಿಲುಕಿಕೊಂಡಿದ್ದಾನೆ. ಬಂದು ಹೊಕ್ಕಿತು ಭವವೆಂಬ ಮಾಯದ ಹಳವ. ಹ್ಯಾಂಗೆ ಹೊತ್ತಿ ಇಲ್ಲಿ ಬಂದದು, ಎಷ್ಟು ದೂರಿಂದ ಬಂತು? ಅದಕ್ಕೆ ಬಹಳ ಚಂದ ಅರ್ಥ ಹೇಳ್ಯಾರ. ಸೊಕ್ಕು ಎಂಬುವ ಗಾಳಿ ಮಳೆಗೆ ಸಿಕ್ಕು ಬಹುಪರಿ ತೊಳಲಿ ಬಳಲಿ, ಅಕ್ಕರೆಂಬುವ ಬಿಸಿಲಿನಿಂದಲೇ ಲೆಕ್ಕವಿಲ್ಲದೆ ತಾಪಗೊಂಡು, ಅಹಂಕಾರವನ್ನು ಬೆನ್ನತ್ತಿಕೊಂಡು ಅಹಂಕಾರವನ್ನೇ ಆಶ್ರಯ ಮಾಡಿಕೊಂಡು ಅನಂತ ಜನ್ಮ ಜನ್ಮಾಂತರ ತಿರುಗುತ್ತಾ ಬಂದನಂತೆ ಜೀವನ. ಸೊಕ್ಕು ಎಂಬುವ ಗಾಳಿ ಮಳೆಗೆ ಅಂದ್ರೇನು? ಅಹಂಕಾರ ಎಂಬತಕ್ಕಂಥ ಗಾಳಿ, ಅಹಂಕಾರ ಎಂಬತಕ್ಕಂಥ ಮಳೆ, ಅದಕ್ಕೆ ಸಿಕ್ಕು ತೊಳಲಿ ಬಳಲಿ ಅಂತೂ ಇಂತೂ ಸಂಚಾರ ಮಾಡ್ತಾ ಮಾಡ್ತಾ ಸೊಕ್ಕು ಎಂಬುವ ಗಾಳಿ ಮಳೆಗೆ ಸಿಕ್ಕು ಬಹುಪರಿ ತೊಳಲಿ ಬಳಲಿ, ಅಕ್ಕರೆಂಬುವ ಬಿಸಿಲಿನಿಂದಲೇ ಲೆಕ್ಕವಿಲ್ಲದೆ ತಾಪಗೊಂಡು. ಅಕ್ಕರ ಅಂದ್ರೆ ಪ್ರೇಮ. ಎದರ ಪ್ರೇಮ?
ವಿಷಯದ ಪ್ರೇಮ ಎಂಬತಕ್ಕಂಥ ಬಿಸಿಲನ್ನು ಆಶ್ರಯಿಸಿಕೊಂಡದ್ದು. ಅಹಂಕಾರ ಎಂಬ ಗಾಳಿ ಮಳೆಗೆ ಸಿಕ್ಕದ. ಅಹಂಕಾರ ಎಂಬ ಗಾಳಿ ಮಳೆಯಿಂದ ತಿರುಗ್ತಾ ಬಂದದ, ಬಂದು ಈ ಬಿಸಿಲಿನೊಳಗೆ ಸಿಕ್ಕದ. ಅಕ್ಕರೆಂಬುವ ಬಿಸಿಲಿನಿಂದಲೇ, ಬಿಸಿಲಿನ ತಾಪ ದೊಡ್ಡ ತಾಪ. ಈ ಬಿಸಿಲಿನ ತಾಪದಿಂದ ಬಳಲಿ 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 ಕಡೆಗೆ ಅರಣ್ಯ ಬಂದು ಹೋಗ್ತಂತದು. ಏನು ಈ ಅರಣ್ಯ ಬಂದು ಹೋಗ್ತು. ಇಲ್ಲಿ ಬಂದು ನೋಡಿದ್ರೊಳಗೆ ಇಲ್ಲಿ ಏನಾಗಿತ್ತು ಅಂದರೆ, ಇಲ್ಲಿ ಬೇಡ್ರ ಅರ್ಥಾತ್ ಕಾಲಪುರುಷ ಬಲಿ ಹಾಕ್ಯಾನ. ಬಲಿ, ಈ ಬಲಿ ಅಂಥದ್ದು ಛೇ ಛೇ ಛೇ, ಇದು ಒಂದು ಭವವೆಂಬ ಒಂದು ದೊಡ್ಡ ಬಲೆ, ಇದು ದೊಡ್ಡ ಬಲೆ. ಈ ಬಲೆಯಲ್ಲಿ ಕಾಳು ಉಗ್ಯಾನ. ಏನು ಉಗ್ಯಾನ? ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಎಂಬತಕ್ಕಂಥ ಕಾಳುಗಳನ್ನು ಉಗ್ಯಾನ. ಆ ಕಾಳು ತಿನ್ನಕ್ಕೆ ಬಂದದ ಪಕ್ಷಿ ಇದು. ಆ ಕಾಳು ತಿನ್ನಕ್ಕೆ ಬಂದು ಕಾಲು ಸಿಗಿಸ್ಕೊಂಡದ, ಬಿಡಿಸ್ಕೊಳ್ಳಿಕ್ಕೆ ಬರವಲ್ದು, ಕೂಗ್ತದ, ನಾನು ಬಿಡಿಸ್ಕೊಳ್ರಿ ಅಂತದ. ಯಾರು ಬಿಡಿಸ್ಬೇಕು ಅದನ್ನು? ಅದಕ್ಕೆ ಈ ಯಾವ ಪಕ್ಷಿ ಹ್ಯಾಂಗ ಬಲೆಯಲ್ಲಿ ಸಿಕ್ಕದೋ ಹಂಗೆ ಮಾನವನೆಂಬತಕ್ಕಂಥ ಈ ಜೀವನವೂ ಕೂಡ ಅನಂತ ಜನ್ಮ ಜನ್ಮಾಂತರ ತಿರುಗ್ತಾ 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 ಬಂದು ಕೊನೆಗೊಮ್ಮೆ ಈ ಭವ ಎಂಬತಕ್ಕಂಥ ಈ ಬಲೆಯಲ್ಲಿ ಬಂದು ಸಿಲುಕೊಂಡದಂತೆ. ಇದನ್ನು ಬಿಡಿಸ್ಕೊಳ್ಳಿಕ್ಕೆ ಯಾರಿಗೂ ಆಗುವುದಿಲ್ಲ. ಈ ಕಾಳು ತಿನ್ನೋದು ಬಿಡುವುದಿಲ್ಲ. ಅದು ಕಾಳಿನ ಮೇಲೆ ಆಶೆ ಅದ, ಕಾಳು ತಿನ್ಲಿಕ್ಕೆ ಪ್ರಯತ್ನ ಮಾಡ್ತದೆ, ಕಾಲು ಬಿಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡುವಲ್ದು. ಅರ್ಥಾತ್ ಶಬ್ದ ಸ್ಪರ್ಶ ರೂಪ ರಸಗಂಧಾದಿಗಳಲ್ಲಿ ಸ್ನೇಹವುಳ್ಳಂಥ ಈ ಜೀವನು ಇಲ್ಲೇನದಲ್ಲ ಅದನ್ನ ತಿನ್ಲಿಕ್ಕೆ ಪ್ರಯತ್ನ ಮಾಡ್ತದ ಹೊರತಾಗಿ ಹೆಂಗೆ ಈ ಕಪಿ ಮಂಗ, ಮಂಗನ್ ನಾಡ್ಸವ ಅವ ಮಂಗನ ಹಿಡಿಬೇಕಂತ ಪ್ರಯತ್ನ ಮಾಡ್ತಾನೆ. ಮಂಗನ ಹಿಡಿಬೇಕಂತ ಏನು ಪ್ರಯತ್ನ ಮಾಡ್ತಾನವ? ಒಂದು ಮಂಗಗಳು ಬಹಳ ಇದ್ದ ಗಿಡದ ಕೆಳಗೆ ಒಂದು ಸಣ್ಣ ತೆಗ್ಗು ತೆಗಿತಾನೆ. ತೆಗ್ಗು ತೆಗೆದು ಅದರೊಳಗೆ ತೆಂಗಿನ ಸೊಟ್ಟಿ ಹುಗಿತಾನೆ. ಆ ತೆಂಗಿನ ಸೊಟ್ಟಿ ಹುಗಿದು ಅದಕ್ಕೆ ಮ್ಯಾಲೆ ಒಂದು ರಂಧ್ರ ಮಾಡ್ತಾನೆ. ಆ ಸೊಟ್ಟಿ ಒಳಗೆ ಕಡಲೆ, ಶೇಂಗಾ ಇಂಥವೆಲ್ಲ ಕಾಳು ಹಾಕ್ತಾನೆ. ಹಾಕಿ ಆ ಎಲ್ಲಿ ಮಂಗಗಳದಾವ ಗಿಡದ ಮೇಲೆ ಅಲ್ಲಿ ತನಕ ಒಂದಿಷ್ಟು ಕಾಳು ಉಗ್ಗುತ್ತಾನೆ. ಆ ಮಂಗನಿಗೆ ಕಡ್ಲಿ ತಿನ್ನೋದಂದ್ರೆ ಭಾಳ ಇಷ್ಟ, ಶೇಂಗಾ ತಿನ್ನೋದಂದ್ರೆ ಭಾಳ ಇಷ್ಟ. ಅದು ತಿನ್ಕೋಂತ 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 ಬರ್ತದೆ. ಇವ ನೋಡ್ಕೋಂತ ಕುಂತಿರ್ತಾನೆ. ತಿನ್ಕೋಂತ ಬಂದು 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 ಆ ತೆಂಗಿನಕಾಯಿ ಒಳಗೆ ಹೊಳ್ಳಿ ನೋಡ್ತದೆ ಅದು. ಆ ರಂಧ್ರದಲ್ಲಿ ಅಲ್ಲೂ ಕಾಳಿರ್ತಾವ. ಆ ಕಾಳನ್ನ ತಿನ್ನಬೇಕು ಅಂಥೇಳಿ ಕೈ ಹಾಕ್ತದ ಅದು. ಮಂಗ್ಯನ ಕೈ ಎಷ್ಟು ಹೋಗ್ಬೇಕು ಅಷ್ಟ ರಂಧ್ರ ಇರ್ತದ ಅದು. ಆ ರಂಧ್ರವನ್ನು ತೂರಿಸಿಕೊಂಡು ಒಳಗೆ ಕೈ ಹೋಗ್ತದೆ. ಹೋದ ಮೇಲೆ ಅಲ್ಲಿ ಕಾಳು ಹಿಡ್ಕೊತದ ಅದು. ಕಾಳು ಹಿಡ್ಕೊಂಡ ಮೇಲೆ ಕೈ ಬಿಗಿ ಆತಲ್ಲ, ಆಮೇಲೆ ಕೈ ತಕ್ಕೊಳ್ಳೋಕೆ ಪ್ರಯತ್ನ ಮಾಡ್ತದೆ. ಆದ್ರೆ ಕೈ ತಕ್ಕೊಳ್ಳಿಕ್ಕೆ ಬರುವುದಿಲ್ಲ. ಆಗ ಮಂಗ ಏನು ತಿಳ್ಕೊಂತದ, ನನ್ನ ಕೈನ ಒಳಗೆ ಯಾರೋ ಹಿಡ್ಕೊಂಡಾರ ಅಂತ ಅದು ತಿಳ್ಕೊಂತದ. ನಿಜಕ್ಕೂ ಕೂಡ ಅದು ಕೈ ಯಾರೂ ಹಿಡಿದಿಲ್ಲ, ತಾನ ಕಾಳು ಹಿಡಿದದ. ಆ ಹಿಡಿದ ಕಾಳು ಬಿಟ್ಟರೆ ಕೈ ತಾನ ಕಡೆಗೆ ಬರ್ತದೆ. ಆ ಹಿಡಿದ ಕಾಳು ಬಿಡ್ಲಿಕ್ಕೆ ಅದು ತಯಾರಿಲ್ಲ. ಅದನ್ನು ಹ್ಯಾಂಗೆ ಬಿಡಲಿ ಅಂತದದು. ಅಷ್ಟೊತ್ತಿಗೆ ಅವ ಮಂಗನ ಆಡ್ಸವು ನೋಡಿ ಬಂದು ಆ ಮಂಗನ ಹಿಡಿದು ಆ ಸೊಟ್ಟಿ ತೆಗೆದು ಒಡೆದು ಅದರ ಕೈ ಖುಲ್ಲಾ ಮಾಡಿ ಇದನ್ನು ಕಟ್ಕೊಂಡು ಹೋಗಿ ಹೊಡೆದು ಬಡದು ಲಗ ಹೊಡೆಯಕ್ಕೆ ಹಚ್ಚಿ, ಏನಪ್ಪ ಎಲ್ಲರೂ ತಂದು ನಮಸ್ಕಾರ ಮಾಡಕ್ಕೆ ಹಚ್ಚಿ ತನ್ನ ಹೊಟ್ಟೆ ತುಂಬಿಸಿಕೊಂತಾನಲ್ಲ, ಹಾಂಗೆ ಈ ಜೀವನಿಗಾಗ್ಯದ ಭ್ರಮ. ಏನಪ್ಪ ಅಲ್ಲಿ ಉಗಿದಿರ್ತಕ್ಕಂಥ ಕಾಳುಗಳನ್ನು ಸಾಕ್ಬಿಡು ಅನ್ನೋಂಗಿಲ್ಲದು. ಶಬ್ದಸ್ಪರ್ಶ ರೂಪರಸಗಂಧಾದಿಗಳೆಂಬ ಕಾಳುಗಳನ್ನು ಜನ್ಮ ಜನ್ಮಾಂತರ ತಿನ್ಕೊಂತ ಬಂದದ, ತಿನ್ಕೊಂತ ಬಂದದ. ಇನ್ನೂ ತಿನ್ನೋದ್ರೊಳಗನ ಅದ. ಆ ತಿನ್ನೋದ್ರೊಳಗನ ಇದ್ರ ಕಾಲು ಸಿಕ್ಕೊಂಡದ. ಸಿಕ್ಕೊಂಡು ಕಾಲು ಹೊಡಕ್ಕೆ ತಕ್ಕೊಳ್ಳಿಕ್ಕೆ ಅದಕ್ಕೆ ಆಗುವಲ್ದು. ಅದಕ್ಕೆ ಕುಕ್ಕು ಕುಕ್ಕು ಎನ್ನುತ್ತದೆ ಬೆಳವ. ಏನು ಮಾಡ್ಲಪ್ಪ ಅಂತಾನ ಮನುಷ್ಯ. ಸಾಕಪ್ಪ ಸಂಸಾರ, ಛೇ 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 ಛೇ, ಇದನ್ನು ಮಾಡಬಾರ್ದಾಗಿತ್ತು ನಾನಂತ ಒಮ್ಮೆ ಅಂತಾನ. ಒಮ್ಮೆ ದೇವರ ಸಾಕಪ್ಪ ಅಂತಾನ. ಒಮ್ಮೆ ಛೇ ಇದ್ರ ಕೂಡಿ ಎಲ್ಲಿ ಆಡ್ಸ್ತೀರಿಪ್ಪ ಅಂತ ಒಮ್ಮೆ ಅಂತಾನ. ಆದ್ರೂ ಬಿಡಕ್ಕೆ ಬರೋಂಗಿಲ್ಲ. ಏನಪ್ಪ ಬಲಿಯಾಗ ಮೊದಲ ಸಿಕ್ಕೊಂಡ್ಬಿಟ್ಟ ನಾವು. ಅದಕ್ಕೆ ಭವವೆಂಬ ಮಾಯದ ಹಳವ ಹೊಕ್ಕು ಈ ಯಾವ ಮಾಯಾಜಾಲವೆಂಬತಕ್ಕಂಥ ಮಹಾಬಲೆಯಲ್ಲಿ ಸಿಕ್ಕೊಂಡದ ಪಕ್ಷಿ. ಶಬ್ದಸ್ಪರ್ಶ ರೂಪರಸಗಂಧಾದಿಗಳೆಂಬ ಕಾಳುಗಳನ್ನು ತಿನ್ಲಿಕ್ಕೆ ಹತ್ತದ, ಕುಕ್ಕು ಅಂತ ಕೂಗ್ತದ. ಇದನ್ನು ಯಾರು ಬಿಡಿಸ್ತಾರಪ್ಪ?
ಅನಂತ ಜನ್ಮ ಜನ್ಮಾಂತರಗಳಿಂದ ಬೆನ್ನಟ್ಟಿಕೊಂಡು ಬಂದಿರತಕ್ಕಂಥ ಅಹಂಕಾರ ಎಂಬ ಮಳೆ, ಗಾಳಿ, ಸ್ನೇಹ ಎಂಬತಕ್ಕಂಥ ಬಿಸಿಲು, ಇವುಗಳಿಂದ ಪಾರಾಗಬೇಕಂತ ಬಂದು ಇಲ್ಲಿ ಹೊಕ್ಕೊಂಡದ ಪೀಡ ಇದು. ಬಂದು ಹೊಕ್ಕೊಂಡದ, ಇದಕ್ಕೆ ಪಾರಾಗಲಿಕ್ಕೆ ಬರವಲ್ದು. ಅದಕ್ಕೆ ಮೋಹವೆಂಬುವ ಬಲೆಗೆ ಸಿಲುಕಿ, ಕೆಟ್ಟ ಸ್ನೇಹವೆಂದೆಂಬುವ ಕಂಟಕ ತಾಕಿ, ದಾಹವೆಂಬುವ ವಿಷಯದಿಂದಲೇ ತಾ ಹಗಲು ರಾತ್ರಿಯಲ್ಲಿ ತಿರುಗಿ ದೇಹ ಕಳವಳಗೊಂಡು ಸತಿಸುತ ರಾಹುವಿನ ಬಾಯೊಳಗೆ ಬಿದ್ದು ಕುಕ್ಕು ಕು ಎನ್ನುತ್ತಿದೆ ಬೆಳವ. ನೋಡ್ರಿ, ಮೋಹ ಎಂಬತಕ್ಕಂಥ ಬಲಿಗೆ ಸಿಕ್ಕೊಂಡದ, ಅದನ್ನ ಬಿಡಿಸ್ಕೊಳ್ಳಿಕ್ಕೆ ಆಗವಲ್ದು. ಮೋಹ ಬಿಟ್ಟು ಹ್ಯಾಂಗೆ ಬದುಕಲಿ ಅಂತಾನ. ಈ ಮೋಹವನ್ನು ಬಿಟ್ಟು ನಾವು ಉಳಿಯುವುದಿಲ್ಲ ಅಂತ ತಿಳ್ಕೊಂಡಾನ. ಮೋಹ ಸಲುವಾಗಿ ಎಷ್ಟೋ ಪ್ರಾಣ ಕಳ್ಕೊಂಡಾರ ನೋಡ್ತೀರಿ, ಗೊತ್ತದ ಏನಪ್ಪ. ಅದಕ್ಕೆ ಮೋಹವೆಂಬುವ ಬಲೆಗೆ ಸಿಲುಕಿ ಕೆಟ್ಟ ಸ್ನೇಹವಂತೆಂಬುವ ಕಂಟಕ ತಾಕಿ. ಕೆಟ್ಟ ಸ್ನೇಹ ಅಂದ್ರೇನು? ಈ ವಿಷಯಗಳ ಸ್ನೇಹ ಎಂಬುದೇನದಲ್ಲ, ಇದು ಕೆಟ್ಟ ಸ್ನೇಹ. ಇದು ಇದ್ರ ಮುಳ್ಳು ತಟದ, ಇದಕ್ಕೆ ಈ ಮುಳ್ಳು ನಟ್ಟದ. ದಾಹವೆಂಬುವ ವಿಷಯದಿಂದಲೇ ತಾ ಹಗಲು ರಾತ್ರಿಯಲ್ಲಿ ತಿರುಗಿ, ಕೆಟ್ಟ ಬಿಸಿಲು, ಮಳಿ, ಗಾಳಿ ಇವುಗಳಿಂದ ಬೇಸತ್ತಿರತಕ್ಕಂಥ ಈ ಪಕ್ಷಿ ನೀರಡಿಕೆ ಆಗ್ಯದ, ನೀರಡಿಕೆ ಆಗ್ಯದ. ದಾಹವೆಂಬುವ ವಿಷಯದಿಂದಲೇ ತಾ ಹಗಲು ರಾತ್ರಿಯಲ್ಲಿ ತಿರುಗಿ, ಏನಪ್ಪ, ಅನಂತ ಹಗಲು ಹೋದು, ಅನಂತ ರಾತ್ರಿಗಳು ಹೋದು, ಏನಪ್ಪ, ದಿವಸ ಹೋತು, ವಾರ ಹೋತು, ಪಕ್ಷ ಹೋತು, ಮಾಸ ಹೋತು, ವರ್ಷ ಹೋತು, ಹರ್ಷ ಹೋತು, ಅನೇಕ ವರ್ಷಗಳನ್ನು ತಿರುಗಿ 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 ದಾಹವೆಂಬುವ ವಿಷಯದಿಂದಲೇ ತಾ ಹಗಲು ರಾತ್ರಿಯಲ್ಲಿ ತಿರುಗಿ ದೇಹ ಕಳವಳಗೊಂಡು ಸತಿಸುತ ರಾಹುವಿನ ಬಾಯೊಳಗೆ ಬಿದ್ದು, ಹೆಂಡತಿ ಪ್ರೇಮ, ಮಕ್ಕಳ ಪ್ರೇಮ ಅಂಬುವ ರಾಹುವಿನ ಬಾಯೊಳಗೆ ಸಿಕ್ಕೊಂಡದ್ದು. ಹೆಂಡತಿ ಪ್ರೇಮ ಬಿಟ್ಟಿರ್ಲಿಕ್ಕಾಗುವುದಿಲ್ಲ, ಮಕ್ಕಳ ಪ್ರೇಮ ಬಿಟ್ಟಿರ್ಲಿಕ್ಕಾಗುವುದಿಲ್ಲ. ಅದನ್ನು ಈಕ್ಷಣತ್ರಯಗಳಲ್ಲಿ ವೇದಾಂತ ದಾರೇಷಣ, ಪುತ್ರೇಷಣ, ವಿತ್ತೇಷಣ ಅಂತ ಈಕ್ಷಣತ್ರಯ ಹೇಳ್ತದೆ. ನೆನಪು. ಹೆಂಡತಿಯ ಪ್ರೇಮ, ಮಕ್ಕಳ ಪ್ರೇಮ, ದುಡ್ಡಿನ ಪ್ರೇಮ, ಈ ಪ್ರೇಮವನ್ನು ದಾಟಿರ್ಲಿಕ್ಕೆ ಇವಾಗ ಆಗವಲ್ದು. ದಾಟಿ ಇವನ ಮಾಡಿಕೊಂಡದ್ದು ಅದಿಷ್ಟು ಏನಪ್ಪ, ದಾಟಬೇಕಂದ್ರೆ ಅವನಿಗೆ ಸಾಧ್ಯ ಅದ, ದಾಟ್ಲಿಕ್ಕೆ ಆಗುದಿಲ್ಲ. ಮರವ ಕೊರೆಯಲಿ ಭ್ರಮರ ವಂಜರು, ಮರವ ಕೊರೆಯಲು ಭ್ರಮರ ವಂಜರು, ಇರಲಿ ಮರವರು ಬಹಳ ಕಠಿಣವು, ಸರಸಿದ ಕೋಮಲದ ಮುಕುಳವ ಕೊರೆಯುವುದೇ ನೋಡು. ಕಟ್ಟಿಗೆಯನ್ನು ಕೊರೆದು ರಂಧ್ರ ಮಾಡ್ತಕ್ಕಂಥ ಭ್ರಮರ ಕಟ್ಟಿಗೆಯನ್ನು ತೂತು ಮಾಡ್ತಕ್ಕಂಥ ಭ್ರಮರದ ದಾಡಿಗಳು ಅಕಸ್ಮಾತ್ ಸಾಯಂಕಾಲ ಅದು ಕಮಲವನ್ನು ಪ್ರವೇಶ ಮಾಡ್ತಂತ, ಪರಾಗವನ್ನು ಊಟ ಮಾಡಬೇಕು ಅಂಥೇಳಿ ಆ ಕಮಲದೊಳಗೆ ಹೋಗ್ತು. ಅದು ಒಳಗೆ ಹೋಗೋದ್ರೊಳಗನ ಏನಾಯಿತು ಅಂದರೆ ಸೂರ್ಯಾಸ್ತವಾಯಿತು. ಸೂರ್ಯಾಸ್ತವಾಯಿತು, ಕಮಲ ಮುಚ್ಚಿಕೊಂತು, ಭ್ರಮರ ಒಳಗುಳಿತು. ಆ ಕಟ್ಟಿಗೆ ಕೊರೆದು ರಂಧ್ರ ಮಾಡ್ತಕ್ಕಂಥ ಭ್ರಮರಕ್ಕೆ ಆ ಕಮಲದ ಎಸುಳಗಳನ್ನು ಕೊರೀಲಿಕ್ಕೆ ಆಗಲಿಲ್ಲಂತ. ಯಾಕೆ ಆಗಲಿಲ್ಲ ಅಂತಂದರೆ ಕಮಲದ ಮೇಲಿನ ಮೋಹ. ಸರಸಿಜದ ಕೋಮಲದ ಮುಕುಳವ ಕೊರೆಯುವುದೇ ನೋಡು, ಆಗುವುದಿಲ್ಲ. ಅದನ್ನು ಕತ್ತರಿಸ್ಲಿಕ್ಕೆ ಅದಕ್ಕೆ ಆಗುವುದಿಲ್ಲ. ಅದಕ್ಕೆ ಅದು ಅಲ್ಲೇ ಒಳಗುಳ್ಕೋತದೆ. ಸ್ವಲ್ಪ ಹೊತ್ತಿಗೆ ಕಾಡಾನೆ ಬರ್ತದೆ, ಅದು ಆ ಕಮಲದ ಗಿಡವನ್ನು ಬಳ್ಳಿ ಕೀಳ್ತದೆ, ಕಿತ್ತು ಅದನ್ನು ಕೆಸರಾಗ ಹಾಕಿ ತುಳಿತದೆ. ಆಮೇಲೆ ಆ ಭ್ರಮರ ಆ ಕಮಲದಲ್ಲಿನೇ ಸತ್ತು ಹೋಗ್ತದಂತ. ಹಂಗೆ ಈ ಸಂಸಾರವೆಂಬ ಕಮಲದಲ್ಲಿ ಈ ಜೀವನೆಂಬ ಭ್ರಮರ ಒಳಗೆ ಹೋಗ್ಯದ. ಇದು ಹೋಗುದಕ್ಕನ ಜ್ಞಾನ ಎಂಬ ಸೂರ್ಯ ಅಸ್ತ ಆಗ್ಯಾನ. ಜ್ಞಾನ ಎಂಬ ಸೂರ್ಯ ಅಸ್ತಾದ ತಕ್ಷಣದಲ್ಲಿನೇ ಕಮಲ ಮುಚ್ಚಿಕೊಂಡದ. ಮುಚ್ಚಿಕೊಂಡ ಕಮಲವನ್ನು ಕೊರೆಯುವ ಶಕ್ತಿ ತನಗಿದ್ರೂ ಕೂಡ ಅದು ಕೊರಿಲಿಕ್ಕೆ ಪ್ರಯತ್ನ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂದ್ರೆ ಆ ಕಮಲದ ಮೇಲಿನ ಪ್ರೇಮ, ಆ ಕಮಲದ ಮೇಲಿನ ಮೋಹ, ಅದರ ಒಂದು ಅಗದಿ ವಿಶಾಲವಾಗಿರ್ತಕ್ಕಂಥ ಪ್ರೇಮದ ಆ ಸಂಸಾರವನ್ನು ದಾಟಲಿಕ್ಕೆ ತನಗೆ ಸಾಧ್ಯ ಇದ್ರೂ ಕೂಡ ಆಗದಷ್ಟಾಗ್ಯದಂತೆ. ದಾಹವೆಂಬುವ ವಿಷಯದಿಂದಲೇ ತಾ ಹಗಲು ರಾತ್ರಿಯಲ್ಲಿ ತಿರುಗಿ ದೇಹ ಕಳವಳಗೊಂಡು ಸತಿಸುತ ರಾಹುವಿನ ಬಾಯೊಳಗೆ ಬಿದ್ದು, ಹೆಂಡತಿ ಮಕ್ಕಳ ಪ್ರೇಮ ಎಂಬತಕ್ಕಂಥ ರಾಹುವಿನ ಬಾಯಲ್ಲಿ ಬಿದ್ದು ಒದ್ದಾಡ್ತದಂತ ಪಕ್ಷಿ. ಕುಕ್ಕು ಕು ಎನ್ನುತ್ತಿದೆ ಬೆಳವ, ಬಂದು ಹೊಕ್ಕಿತು ಭವವೆಂಬ ಮಾಯದ ಹಳವ.